ಹಲೋ ಸ್ನೇಹಿತರೆ, welcome back to Shubha channel. ನಾಳೆನೇ ಶ್ರೀಕೃಷ್ಣ ಜನ್ಮಾಷ್ಟಮಿ, ಇದನ್ನು ಗೋಕುಲಾಷ್ಟಮಿ ಅಂತಲೂ ಕರೀತಾರೆ. ಹಲವು ವರ್ಷಗಳ ಬಳಿಕ ನಮಗೆ ಐದು ವಿಶೇಷ ಯೋಗಗಳಲ್ಲಿ ರೂಪುಗೊಳ್ತಾ ಇದೆ. ಈ ದಿನ ಚಂದ್ರನು ವೃಷಭ ರಾಶಿಯಲ್ಲಿ ಸಂಚರಿಸೋದ್ರಿಂದ ಜಯಂತಿ ಯೋಗ ರೂಪುಗೊಳ್ತಾ ಇದೆ. ಜೊತೆಗೆ ಸರ್ವಾರ್ಥ ಸಿದ್ಧಿ ಯೋಗವೂ ಕೂಡ ನಿರ್ಮಾಣವಾಗೋದು. ಇನ್ನು ಕೃಷ್ಣ ಜನ್ಮಾಷ್ಟಮಿಯ ಶುಭ ದಿನದಂದು ರೋಹಿಣಿ ನಕ್ಷತ್ರದಿಂದ ಹರ್ಷಣ ಯೋಗ ಕೂಡ ಸೃಷ್ಟಿಯಾಗ್ತಾ ಇದೆ. ಈ ಶುಭ ಯೋಗವು ನಮಗೆ ರಾತ್ರಿ ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಗೆ ಶಿವಾಸನ ಯೋಗ ಮತ್ತು ಗುರುಚಂದ್ರನ ಸಂಯೋಗದಿಂದ ಗಜಕೇಸರಿ ಯೋಗವು ಸಹ ನಿರ್ಮಾಣ ಆಗ್ತಾ ಇದೆ. ಈ ಎಲ್ಲ ಶುಭ ಯೋಗಗಳ ಸಂಯೋಗದಿಂದ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿ ತುಂಬಾ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ವಿಶೇಷ ದಿನಗಳಲ್ಲಿ ನಾವು ಸ್ನಾನ ಮಾಡೋ ನೀರಿಗೆ ಯಾವ ಒಂದು ವಸ್ತುವನ್ನು ಹಾಕಿ ಸ್ನಾನ ಮಾಡಬೇಕು, ಅದ್ರ ಜೊತೆ ಕೃಷ್ಣನ ಜನ್ಮಾಷ್ಟಮಿಯ ದಿನದಂದು ಹಸು ಮತ್ತು ಕರು ಇರುವ ವಿಗ್ರಹದ ಕೆಳಗಡೆ ನಮ್ಮ ಕೋರಿಕೆಯನ್ನು ಬರೆದು ಯಾವ ರೀತಿಯಾಗಿ ಇಡಬೇಕು, ಎಷ್ಟು ದಿನ ಅದು ಇರಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಸುವಿಗೆ ಯಾವ ಒಂದು ವಸ್ತುವನ್ನು ತಿನ್ನಿಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಲೆಂತ್ ಇರುತ್ತೆ, ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದ್ರೆ ನಿಮಗೆ ಆಗ ಅರ್ಥ ಆಗಲ್ಲ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ನಾಳೆ ಬೆಳಗ್ಗೆ ಗೋಕುಲಾಷ್ಟಮಿ ಇರೋದ್ರಿಂದ ಸ್ನಾನ ಮಾಡೋ ನೀರಿಗೆ ಯಾವ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅನ್ನೋದಾದರೆ, ತುಳಸಿ ಗಿಡದ ಅಂದರೆ ತುಳಸಿ ಗಿಡದ ಬುಡದಲ್ಲಿ ಇರುವಂಥ ಒಂದು ಚಿಟಿಕೆ ಆಗಷ್ಟು ನೀವು ಮಣ್ಣನ್ನು ತಗೊಂಡು ಸ್ನಾನ ಮಾಡೋ ಬಕೆಟಿಗೆ ಹಾಕ್ಕೊಂಡು ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ತುಳಸಿ ದಳ. ಇವೆರಡನ್ನು ನೀವು ಬಕೆಟ್ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಮನೇಲಿ ಎಷ್ಟು ಜನ ಇರ್ತೀರಾ ನೋಡಿ, ಅಷ್ಟೂ ಜನನು ಒಂದೊಂದು ಚಿಟಿಕೆ ಆಗೋಷ್ಟು ನೀವು ಮಣ್ಣನ್ನು ತಗೊಂಡು ಬಕೆಟ್ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ವಾಸವಾಗಿರ್ತಾರೆ ಅಂತಲೇ ಹೇಳ್ಬೋದು. ಇದನ್ನು ಕಾಮಧೇನು ಅಂತಲೂ ಕರೀತಾರೆ. ಕಾಮಧೇನು ಅನ್ನೋದಾದರೆ ನಾವು ಕೇಳಿದ್ದನ್ನೆಲ್ಲ ಕರುಣಿಸುವುದೇ ಕಾಮಧೇನು ಹಸು. ಹಾಗಾಗಿ ಹಸುವಿನ ವಿಗ್ರಹವನ್ನು ಅಕಸ್ಮಾತ್ ನಿಮ್ಮ ಮನೆಯಲ್ಲೇನಾದರೂ ಹಸು ಮತ್ತು ಕರು ಇರುವಂಥ ವಿಗ್ರಹ ಇತ್ತು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಹೊಸ್ದಾಗೇನು ತೊಗೊಂಬರೋದು ಬೇಡ. ಅಕಸ್ಮಾತ್ ಇರಲಿಲ್ಲ ಅಂದರೆ ನೀವು ಹೊಸ್ದಾಗಿ ಒಂದು ಹಸು ಮತ್ತು ಕರು ಇರುವಂಥ ವಿಗ್ರಹವನ್ನು ತನ್ನಿ. ಇದು ಏನು ತಾಮ್ರದ್ದೇ ಬೇಕು, ಬೆಳ್ಳಿದೇ ಬೇಕು ಅಥವಾ ಮೆಟಲ್ದೇ ಬೇಕು, ಆ ಥರದ್ದೇನೂ ಇಲ್ಲ ಸ್ನೇಹಿತರೆ, ಯಾವುದಾದ್ರೂ ಪರವಾಗಿಲ್ಲ. ನಿಮಗೀಗ ಬ್ಯಾಂಗಲ್ ಸ್ಟೋರಲ್ಲೂ ಕೂಡ ಅವೈಲೇಬಲ್ ಇದೆ. ಹಾಗಾಗಿ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟರು ನಿಮಗೆ ಈ ರೀತಿಯಾದ ಹಸು ಮತ್ತು ಕರು ಇರುವಂಥ ನಿಮಗೆ ಈ ಮೂರ್ತಿ ಸಿಗುತ್ತೆ. ಇದನ್ನು ನೀವು ಮನೆಗೆ ತೊಗೊಂಬರ್ಬೇಕಾಗತ್ತೆ. ತೊಗೊಂಬಂದ ತಕ್ಷಣ ಮೊದಲು ನೀವು ಇದನ್ನು ತೊಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಒಂದಿನ ಪೂರ್ತಿಯಾಗಿ ಇಡಿ. ಅಂದರೆ ಇವತ್ತು ತೊಗೊಂಬಂದ್ರಿ ಅಂದರೆ ಇವತ್ತು ರಾತ್ರಿ ಪೂರ್ತಿಯಾಗಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ನಾಳೆ ಬೆಳಗ್ಗೆ ತೆಗೆದು ಪೂಜೆ ಮಾಡಬೇಕಾಗತ್ತೆ. ಆಲ್ರೆಡಿ ಇತ್ತು, ನಾವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ನೀವು ಅದಕ್ಕೆ ಕೂಡ ನಾನು ಹೇಳುವಂಥ ರೆಮಿಡಿನ ನೀವು ಉಪಯೋಗಿಸ್ಬೋದು. ಮಾಡಬೇಕು ಅನ್ನೋದಾದರೆ ನಾಳೆ ರಾತ್ರಿ ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ನಮಗೆ ಆರಂಭ ಆಗ್ತಾ ಇದೆ.
ಈ ಐದು ವಿಶೇಷ ಯೋಗಗಳು ರೂಪುಗೊಳ್ತಾ ಇದೆ. ಹಾಗಾಗಿ ನಾಳೆ ರಾತ್ರಿ ಹತ್ತು ಗಂಟೆ ಹದಿನೇಳು ನಿಮಿಷದ ನಂತರ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ನೀವು ಒಂದು ಹಸು ಮತ್ತು ಕರುವಿನ ವಿಗ್ರಹ ಇರುತ್ತಲ್ಲ, ಮೂರ್ತಿ ಇರುತ್ತಲ್ಲ, ಅದನ್ನು ತಗೊಂಡು ನೀವು ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ನಂತರ ಒಂದು ಚೀಟಿ ತೊಗೊಳ್ಳಿ, ಅಂದರೆ ಒಂದು ಪೇಪರ್ ತೊಗೊಂಡು ನೀವು ಬ್ಲ್ಯಾಕ್ ಪೆನ್ ಬಿಟ್ಟು ಬೇರೆ ಯಾವ ಪೆನ್ ಆದರೂ ಪರವಾಗಿಲ್ಲ, ಅದರ ಮೇಲೆ ನಿಮ್ಮ ಏನು ನಿಮ್ಮದು ಏನು ಸಮಸ್ಯೆ ಇದೆ ಅಂತ ಬರೀಬೇಕಾಗತ್ತೆ. ಸಣ್ಣದಾಗಿ ಒಂದು ಲೈನಲ್ಲಿ ಬರೀಬೇಕು. ಸಮಸ್ಯೆ ತುಂಬಾ ಹೆಚ್ಚಾಗಿದೆ, ಸಾಲ ಬೇಗ ತೀರಬೇಕು ಅನ್ನೋದಾಗಲಿ, ಮದುವೆ ಆಗಿ ಎಷ್ಟೋ ವರ್ಷಗಳಾಗಿದೆ, ಸಂತಾನ ಭಾಗ್ಯ ಬೇಕು ಅನ್ನೋದಾಗಲಿ, ಅಥವಾ ವಯಸ್ಸಾಗ್ತಾ ಇದೆ ನನಗೆ ಮದುವೆ ಆಗಬೇಕು, ಮದುವೆ ವಿಳಂಬ ಆಗ್ತಾ ಇದೆ ಅನ್ನೋದಾಗಲಿ, ಅಥವಾ ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅನ್ನೋದಾಗಲಿ, ಅಥವಾ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಪ್ರತಿದಿನ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳಗಳು ನಡೀತಾ ಇದೆ, ನಿಮಗೇನು ಕಷ್ಟ ಆಗ್ತಾ ಇದೆ ನೋಡಿ, ಆ ಕಷ್ಟವನ್ನು ಒಂದು ಚೀಟಿಯಲ್ಲಿ ಬರ್ಕೊಬೇಕಾಗತ್ತೆ. ಒಂದು ಚೀಟಿಯಲ್ಲಿ ಸಣ್ಣ ಲೈನಲ್ಲಿ ನೀವು ಬರೀಬೇಕಾಗತ್ತೆ. ಬರೆದು ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಹಸು ಮತ್ತು ಕರು ಇರುವಂಥ ವಿಗ್ರಹ ಇರುತ್ತಲ್ಲ, ಮೂರ್ತಿ ಇರುತ್ತಲ್ಲ, ಅದರ ಕೆಳಗಡೆ ಇಡಬೇಕಾಗತ್ತೆ ಸ್ನೇಹಿತರೆ. ಎಲ್ಲಿ ಇಡಬೇಕು ಅನ್ನೋದಾದರೆ ದೇವ್ರ ಮನೇಲೇ ಇಡಬೇಕು. ಇದು ಎಷ್ಟು ದಿನ ಇರಬೇಕು ಅನ್ನೋದಾದರೆ ಇಪ್ಪತ್ತೊಂದು ದಿನಗಳ ಕಾಲ ನೀವು ಅದನ್ನು ಯಾವುದೇ ಕಾರಣಕ್ಕೂ ಜಾಗ ಚೇಂಜ್ ಮಾಡಬಾರ್ದು. ಯಾವ ಜಾಗದಲ್ಲಿ ಇಟ್ಟಿದ್ದೀರಾ ನೋಡಿ ಅದೇ ಜಾಗದಲ್ಲೇ ಇರಬೇಕು. ಇಪ್ಪತ್ತೊಂದು ದಿನಗಳ ಕಾಲ ಇರಬೇಕು. ಪ್ರತಿದಿನವೂ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಮಾಮೂಲಿ ಪೂಜೆ ಮಾಡ್ತೀರಲ್ಲ, ಅದೇ ರೀತಿಯಾಗಿ ಪೂಜೆ ಮಾಡ್ಕೊಬೇಕು. ಇನ್ನು ಈ ಚೀಟಿ ಬರೆದು ಇಟ್ಟಿದ್ದಾದ್ಮೇಲೂ ನೀವು ಪೂಜೆ ಮಾಡಬೇಕು. ಮ ಆರತಿ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ವಿಗ್ರಹಕ್ಕೆ ನೀವು ಕರ್ಪೂರದಿಂದ ಆರತಿಯನ್ನು ಮಾಡಬೇಕಾಗತ್ತೆ. ಇದನ್ನು ರಾತ್ರಿ ಹತ್ತು ಗಂಟೆ ಹದಿನೇಳು ನಿಮಿಷದ ನಂತರ ನೀವು ಬರೆದು ಆ ಚೀಟಿ ಅಲ್ಲಿಟ್ಟು ಅದರ ಮೇಲೆ ಗೋವಿನ ವಿಗ್ರಹವನ್ನು ಇಟ್ಟು ನಿಮ್ಮ ಬೇಡ್ಕೊಬೇಕು. ನೀವೇನು ಬರೆದಿರ್ತೀರ ನೋಡಿ ಅದನ್ನು ನೀವು ಕೃಷ್ಣನ ಹತ್ರ ಬೇಡ್ಕೊಬೇಕು, ಹಸು ಹತ್ರ ಬೇಡ್ಕೊಬೇಕಾಗತ್ತೆ, ನನ್ನ ಕಷ್ಟಗಳೆಲ್ಲ ಬಗೆಹರಿಸಲಿ ಅಂತ. ಯಾಕೆಂದರೆ ತುಂಬಾ ವಿಶೇಷ ದಿನ ಸ್ನೇಹಿತರೆ. ನಿಮ್ಮ ಏನು ಕೋರಿಕೆ ಇರುತ್ತೆ ನೋಡಿ, ಏನು ಆಸೆ ಇರುತ್ತೆ ನೋಡಿ, ಇಪ್ಪತ್ತೊಂದೇ ದಿನದಲ್ಲಿ ನೆರವೇರುತ್ತೆ. ನಂತರ ಇಪ್ಪತ್ತೊಂದು ದಿನ ಆದಮೇಲೆ ಏನು ಮಾಡಬೇಕು ಅನ್ನೋದಾದರೆ, ಆ ಚೀಟಿಯನ್ನು ಯಾವುದಾದ್ರೂ ಹರಿಯೋ ನೀರಿದ್ದರೆ ಹರಿಯೋ ನೀರಿಗೆ ಬಿಟ್ಬಿಡಿ, ನಿಮ್ಮ ಕಷ್ಟಗಳೆಲ್ಲ ಅದೇ ರೀತಿಯಾಗಿ ಹರ್ಕೊಂಡು ಹೋಗಲಿ ಅಂತ. ಇಲ್ಲ ಅಂತಂದರೆ ನಿಮ್ಮ ಅರಳಿ ಮರ ಇರುತ್ತೆ ನೋಡಿ, ಅರಳಿ ಮರದ ಹತ್ರ ಸ್ವಲ್ಪ ಮಣ್ಣು ತೆಗೆದು ಅದನ್ನು ಊತಬೇಕಾಗತ್ತೆ. ಅಂದರೆ ಒಂಚೂರು ಮಣ್ಣು ತೆಗೆದುಬಿಟ್ಟು ಅದರಲ್ಲಿ ಈ ಚೀಟಿ ಇಟ್ಬಿಟ್ಟು ನೀವು ಅದರ ಮೇಲೆ ಒಂಚೂರು ಮಣ್ಣು ಮುಚ್ಚಿಬಿಡಿ. ನನ್ನ ಕಷ್ಟಗಳು ಇದೇ ರೀತಿಯಾಗಿ ಮಣ್ಣಿನ ಮಣ್ಣಲ್ಲಿ ಯಾವ ರೀತಿಯಾಗಿ ಪೇಪರ್ ಕರಗುತ್ತೆ ನೋಡಿ, ಅದೇ ರೀತಿಯಾಗಿ ನನ್ನ ಕಷ್ಟಗಳು ಕರಗಿ ಹೋಗಲಿ ಅನ್ನೋ ರೀತಿಯಾಗಿ ಇದನ್ನು ಮಾಡಬೇಕಾಗತ್ತೆ. ಅಷ್ಟು ನೀವು ಒಂದು ಲೈನಲ್ಲಿ ನೀವು ಮುಗಿಸೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ಈಗ ಸಾಲ ನನಗೆ ತುಂಬಾ ಜಾಸ್ತಿ ಆಗಿದೆ, ಸಾಲ ಅತಿ ಶೀಘ್ರವಾಗಿ ತೀರಬೇಕು ಅಂತ ಈ ರೀತಿಯಾಗಿ ಒಂದೇ ಒಂದು ಲೈನಲ್ಲಿ ನೀವು ಬರೀಬೇಕು. ಎಷ್ಟು ಆಸೆಗಳು, ಎಷ್ಟು ಕೋರಿಕೆಗಳು ಬೇಕಾದರೂ ಬರ್ಕೊಬೋದು.
ನಾಳೆ ಶ್ರೀಕೃಷ್ಣ ಹುಟ್ಟಿದ ದಿನ ಜನ್ಮಾಷ್ಟಮಿ ಆಗಿರೋದ್ರಿಂದ ಗೊಲ್ಲ ಕೃಷ್ಣನಿಗೆ ಹಸುಗಳೆಂದರೆ ಪ್ರಾಣ. ಹಾಗಾಗಿ ಜನ್ಮಾಷ್ಟಮಿಯ ದಿನದಂದು ನೀವು ಹಸುಗಳಿಗೆ ಗೋಗ್ರಾಸ ಅಂದರೆ ಮೇವನ್ನು ಕೊಡಬೇಕು. ಹೀಗೆ ಮಾಡೋದ್ರಿಂದ ಗೋಮಾತೆಯ ಆಶೀರ್ವಾದದ ಜೊತೆಗೆ ಶ್ರೀಕೃಷ್ಣನ ಆಶೀರ್ವಾದ ಕೂಡ ಪ್ರಾಪ್ತಿಯಾಗತ್ತೆ. ಇನ್ನು ಹಸುವಿಗೆ ಬೆಲ್ಲವನ್ನು ತಿನ್ನಿಸೋದ್ರಿಂದ ಗೋಮಾತೆ ಸುಪ್ರಸನ್ನಳಾಗಿ ನಿಮಗೆ ಆಶೀರ್ವಾದವನ್ನು ಮಾಡ್ತಾಳೆ. ಅಕಸ್ಮಾತ್ ನಾನೀಗ ಸಿಟಿಲಿದ್ದೀನಿ, ನನಗೆ ಮೇವಿಲ್ಲ ತಿನ್ಸೋದಕ್ಕೆ, ಹಸು ಮನೆ ಮುಂದೆ ಬಂದರೆ ಏನು ತಿನ್ನಿಸ್ಬೇಕು ಅನ್ನೋದಾದರೆ ಚಪಾತಿ ಅಥವಾ ರೊಟ್ಟಿಯ ಜೊತೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ನೀವು ಹಸುಗಳಿಗೆ ಕೊಡಬೇಕು. ಅಕಸ್ಮಾತ್ ನನಗೀಗ ದೂರ ಇದ್ದೀನಿ, ತೊಗೊಂಡೋಗಿ ಅಲ್ಲಿ ಕೊಡ್ತಾ ಇದ್ದೀನಿ ಅಂದರೆ ಅಲ್ಲೇ ನಿಮಗೆ ಗೋಗ್ರಾಸ ಅಂದರೆ ಮೇವಿಟ್ಟಿರ್ತಾರೆ, ನಿಮಗೆ ಎಷ್ಟು ತಗೊಂಡು ಅದನ್ನು ಕೂಡ ನೀವು ಹಸುಗಳಿಗೆ ಗೋಗ್ರಾಸವನ್ನು ಕೊಡಬೇಕು. ಅದ್ರ ಜೊತೆ ಸ್ವಲ್ಪ ಬೆಲ್ಲವನ್ನು ಕೂಡ ಕೊಡಬೇಕಾಗತ್ತೆ. ಯಾವ ಟೈಮಲ್ಲಿ ಕೊಡಬೇಕು ಅನ್ನೋದಾದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಾಳೆ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಟೈಮಲ್ಲಾದರೂ ಕೊಡ್ಬೋದು ಸ್ನೇಹಿತರೆ. ನಿಮ್ಗೆ ಯಾವಾಗ ಹಸು ಸಿಗುತ್ತೆ ನೋಡಿ ಆ ಟೈಮಲ್ಲೇ ಕೊಡಿ, ಯಾವ ಟೈಮಲ್ಲಿ ಬೇಕಾದರೂ ಕೊಡಬಹುದು. ಹಸುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಕೂಡ ವಾಸವಾಗಿರ್ತಾರೆ. ಹಾಗಾಗಿ ನಾಳೆ ದಿನ ಆಯಿತು ಅಂದರೆ ನೀವು ಹಸುವಿನ ಮೈ ತೊಳೆಯೋದ್ರಿಂದನೂ ಕೂಡ ನಿಮ್ಮಲ್ಲಿರುವಂಥ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಕೂಡ ನಾಶವಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಏನು ದುರಾದೃಷ್ಟದ ದಿನಗಳಿರುತ್ತೆ ನೋಡಿ, ಆ ದಿನಗಳು ಕೂಡ ಕಳೆದು ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಆದಷ್ಟು ನೀವು ಗೋಗ್ರಾಸವನ್ನು ತಿನ್ನಿಸೋದು, ಅದ್ರ ಜೊತೆ ಬೆಲ್ಲವನ್ನು ತಿನ್ನಿಸೋದು, ಹಾಗೆಯೇ ಹಸುವೇನಾದರೂ ತೊಳೆಯೋದಕ್ಕೆ ಸಿಕ್ತು ಅಂತಂದರೆ ಅದರ ಮೈಯನ್ನು ತೊಳೆಯೋದು, ಅದರ ಅದರ ಮೇಲೆ ಸ್ಪರ್ಶ ಮಾಡೋದು, ಅಂದರೆ ಅದರ ಬೆನ್ನಿನ ಮೇಲೆ ಸ್ಪರ್ಶ ಮಾಡಿದ್ರೂ ಸಾಕು, ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಿಮ್ಮ ಮನೆ ಮುಂದೆ ಏನಾದರೂ ಹಸು ಬಂತು ಅಂದರೆ ನೀವು ಸ್ವಲ್ಪ ಅದಕ್ಕೆ ತಿನ್ನೋದಕ್ಕೆ ಕೊಟ್ಟು ಅದರ ಮೈ ಮೇಲೆ ಅಂದರೆ ಬೆನ್ನಿನ ಮೇಲೆ ಕೈ ಆಡಿಸೋದ್ರಿಂದ ಎಷ್ಟೋ ರೋಗಗಳು ವಾಸಿ ಆಗುತ್ತೆ. ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಈ ಐದು ವಸ್ತುಗಳನ್ನು ಇಟ್ಟು ನೀವು ಪೂಜೆ ಮಾಡಿದ್ರೆ ಸಕಲ ಸಂಪತ್ತು ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಐದು ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಕೃಷ್ಣನಿಗೆ ಬೆಣ್ಣೆ ಮತ್ತು ಸಿಹಿ ತಿಂಡಿಗಳು ಅಂದರೆ ಬಹಳ ಪ್ರೀತಿ. ಕದ್ದು ಮುಚ್ಚಿ ನೀವು ನೋಡಿರ್ಬೋದು, ಶ್ರೀಕೃಷ್ಣ ಬೆಣ್ಣೆಯನ್ನು ತಿನ್ನೋದು, ಸಿಹಿ ತಿಂಡಿಗಳನ್ನು ತಿಂತಾ ಇದ್ದ. ಅದಕ್ಕೋಸ್ಕರ ನೀವು ನಾಳೆ ದಿನ ಪೂಜೆ ಮಾಡೋ ಸಮಯದಲ್ಲಿ ಬೆಣ್ಣೆಯನ್ನು ಇಡೋದು, ಅದೇ ರೀತಿಯಾಗಿ ಸಕ್ಕರೆಯಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದನೂ ಕೂಡ ನಿಮಗೆ ಒಳ್ಳೆಯದಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ನವಿಲುಗರಿ. ನವಿಲುಗರಿಯು ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ, ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಲಡ್ಡು ಗೋಪಾಲನಿಗೆ ನವಿಲುಗರಿ ಬಹಳನೇ ಪ್ರೀತಿ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ನೀವು ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನವಿಲುಗರಿಯನ್ನು ತಂದು ನೀವು ಪೂಜೆಯಲ್ಲಿ ಇಟ್ಟು ನೀವು ನವಿಲುಗರಿಯನ್ನು ದೇವರ ಮನೆಯಲ್ಲಿ ಇಡಬೇಕಾಗತ್ತೆ. ಶ್ರೀಕೃಷ್ಣನು ತನ್ನ ಕಿರೀಟದಲ್ಲಿ ನವಿಲುಗರಿಯನ್ನು ಹೊಂದಿರ್ತಾನೆ. ಅದಕ್ಕೋಸ್ಕರ ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ದೊರೆಯುತ್ತೆ. ಮೂರನೇ ವಸ್ತು ಯಾವುದು ಅನ್ನೋದಾದರೆ ಕೃಷ್ಣನ ಕೊಳಲು. ಕೃಷ್ಣ ಬಾಲ್ಯದಿಂದಲೂ ತನ್ನ ಕೊಳಲಿನಿಂದ ಎಲ್ಲರನ್ನ ಮೋಡಿ ಮಾಡ್ತಾ ಇದ್ದ. ಅದರಲ್ಲಿ ಬರುವ ಮಧುರವಾದ ಸಂಗೀತ ಬಹಳನೇ ಮಧುರವಾಗಿದೆ.
ಕೊಳಲಿನಿಂದ ಬರುವ ಸಂಗೀತದಂತೆ ನಾವು ಮಧುರವಾಗಬೇಕು ಮತ್ತು ಜೀವನದಲ್ಲಿ ಇತರರಿಗೆ ಸಂತೋಷವನ್ನು ತರಬೇಕು ಎಂದು ಸೂಚಿಸುತ್ತೆ. ಕೃಷ್ಣನಿಗೆ ಕೊಳಲು ಬಹಳನೇ ಅಮೂಲ್ಯ. ಅದನ್ನು ಪೂಜಿಸೋದ್ರಿಂದ ಬಹಳನೇ ನಮಗೆ ಕೃಷ್ಣ ಒಳ್ಳೇದು ಮಾಡ್ತಾನೆ. ನಮ್ಮ ಸಮೃದ್ಧಿಯನ್ನು ತರುವಂಥ ಈ ಕೊಳಲನ್ನು ನಾವು ಪೂಜೆಯಲ್ಲಿ ಇಟ್ಟು ನಮ್ಮ ಮನೆಯ ಬಾಗಿಲಿನ ಹಿಂದೆ, ಅಂದರೆ ನೀವು ಮೇನ್ ಡೋರ್ ಹಿಂದೆ ಇದನ್ನು ನೇತು ಹಾಕೋದ್ರಿಂದ ಕೃಷ್ಣ ನಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾನೆ. ನಾಲ್ಕನೇ ವಸ್ತು ಯಾವುದು ಅಂದರೆ ಹಸುವಿನ ಪ್ರತಿಮೆ. ದಂತಕಥೆಗಳ ಪ್ರಕಾರ ಕೃಷ್ಣನು ತನ್ನ ಬಾಲ್ಯದಿಂದಲೂ ಹಸುಗಳಿಗೆ ಸೇವೆ ಸಲ್ಲಿಸ್ತಾ ಇದ್ದ. ಆದ್ದರಿಂದ ಕೃಷ್ಣನನ್ನು ಗೋಪಣ್ಣ ಅಂತಲೂ ಕರೀತಾ ಇದ್ರು. ಹಸುವಿನ ಶುದ್ಧ ಜೀವಿ ಅಂತಲೇ ಗೌರವಿಸ್ತಾರೆ. ಎಲ್ಲ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಹಸುವಿನ ಹಾಲಾಗ್ಬೋದು, ತುಪ್ಪ, ಮೊಸರು ಗೋಮಾತೆಯನ್ನು ಪೂಜೆಗೆ ಬಳಸ್ತಾ ಇರ್ತಾರೆ. ಅದರಿಂದ ಕೃಷ್ಣನ ಪೂಜಿಸುವಾಗ ನೀವು ಕೃಷ್ಣನ ವಿಗ್ರಹವನ್ನು, ಅಂದರೆ ಹಸು ಮತ್ತು ಕರು ಇರುವಂಥ ವಿಗ್ರಹವನ್ನು ಪೂಜಿಸಬೇಕಾಗತ್ತೆ. ಇನ್ನು ಐದನೇ ವಸ್ತು ಯಾವುದು ಅನ್ನೋದಾದರೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜ್ಯೋತಿಷ್ಯದಲ್ಲಿ ಸಂಪತ್ತಿಗೆ ಸಂಬಂಧಿಸಿದ್ದು. ಕೃಷ್ಣನಿಗೆ ಕೊತ್ತಂಬರಿ ಸೊಪ್ಪು ತುಂಬ ಇಷ್ಟ. ಅದಕ್ಕಾಗಿಯೇ ಕೊತ್ತಂಬರಿ ಸೊಪ್ಪಿನಿಂದ ಮಾಡಿದ ಪ್ರಸಾದ ಮತ್ತು ಭಕ್ಷ್ಯಗಳನ್ನು ನೈವೇದ್ಯವಾಗಿ ನೀಡಬಹುದು. ಇವುಗಳ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಗೋಪಾಲನಿಗೆ ಅರ್ಪಿಸಬೇಕಾಗತ್ತೆ. ನೀವು ನಾಳೆ ಪೂಜೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಟ್ಟು ಅಥವಾ ಪ್ರಸಾದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀವು ಪ್ರಸಾದವನ್ನು ಮಾಡಬೇಕಾಗತ್ತೆ. ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.